Shivanna Anekal.
ಧನ್ಯವಾದಗಳು ಸರ್.
ಪ್ರಶ್ನೆ ಸಂಖ್ಯೆ 1979ನ್ನ ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರಲ್ಲಿ ಕೇಳಲಿಕ್ಕೆ ಬಯಸ್ತೇನೆ.
ಉತ್ತರವನ್ನು ಒದಗಿಸಲಾಗಿದೆ ಅಧ್ಯಕ್ಷ.
ಮಾನ್ಯ ಅಧ್ಯಕ್ಷ ಉತ್ತರವನ್ನು ಒದಗಿಸಿದ್ದಾರೆ. ಅವರು ಕೊಟ್ಟಿರ್ತಕ್ಕಂಥ ಮಾಹಿತಿ ಪ್ರಕಾರ DRRP ಪಟ್ಟಿಯಲ್ಲಿ ರಸ್ತೆ ನಮ್ಮ ಕ್ಷೇತ್ರದಲ್ಲಿ 680.29 ಕಿಲೋಮೀಟರ್ ಇದೆ. ಆಲ್ಮೋಸ್ಟ್ ಎಲ್ಲ ರಸ್ತೆಗಳು ಕೂಡ ಗುಂಡಿಗಳಾಗಿದ್ದಾವೆ, ಸಂಪೂರ್ಣವಾಗಿ ಹಾಳಾಗಿದ್ದಾವೆ. ಈಗ ಸಂಪೂರ್ಣವಾಗಿ ಹಾಳಾಗಿರೋ ರಸ್ತೆಗಳನ್ನು ಇವತ್ತು ನಾವು ರಿಪೇರಿ ಮಾಡಿ ಮತ್ತೆ ರಸ್ತೆಯನ್ನು ಮಾಡಿಲ್ಲ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಜನಗಳಿಗೆ ತೊಂದರೆ ಆಗ್ತಾ ಇದೆ. ಆದ್ರಿಂದ ಗ್ರಾಮೀಣಾಭಿವೃದ್ಧಿ ಸಚಿವರು ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡಬೇಕು. ಇದು ನನ್ನ ಒಂದು ಕ್ಷೇತ್ರನೇ ಅಲ್ಲ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಕ್ಷೇತ್ರದ ಒಂದು ಪರಿಸ್ಥಿತಿನೇ ಇದೇ ರೀತಿ ಅಂತ ಇದೆ ಅಂತೇಳಿ ಭಾವಿಸ್ತೇನೆ. ದಯವಿಟ್ಟು ನನ್ನ ಕ್ಷೇತ್ರಕ್ಕೆ ವಿಶೇಷ ಅನುದಾನವನ್ನು ಕೊಟ್ಟು ಈ ಒಂದು ರಸ್ತೆಗಳನ್ನು ರಿಪೇರಿ ಮಾಡಲಿಕ್ಕೆ ಅನುದಾನವನ್ನು ಕೊಡಬೇಕು ಅಂತೇಳಿ ಮನವಿ ಮಾಡ್ತೇನೆ ಮಾನ್ಯ ಅಧ್ಯಕ್ಷ.
ಓಕೆ.
ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಸದಸ್ಯರ ಮತಕ್ಷೇತ್ರಕ್ಕೆ 3054ನಲ್ಲಿ ಅಂದಾಜು 70 ಲಕ್ಷ ಮತ್ತು ಮೇಂಟೆನೆನ್ಸ್ನಲ್ಲಿ ಒಂದು 26 ಲಕ್ಷ ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ 25 ಕೋಟಿ ರೂಪಾಯಿ ಆಗಲೇ ಕೊಟ್ಟಿದ್ದಾರೆ. ಅವರ ಬೇಡಿಕೆ ಸುಮಾರು ಇಲ್ಲಿ ತನಕ ನಮಗೆ ಇಲಾಖೆಗೆ ಬಂದಿದ್ದು 69 ಕೋಟಿ ರೂಪಾಯಿ ಇದೆ ಅಧ್ಯಕ್ಷರೇ. ಅವೆಲ್ಲಾನು ಯಾವುದು ಪ್ರಯಾರಿಟಿ ಮೇಲೆ ಅವ್ರು ಕೊಟ್ಟಿದ್ದಾರೆ, ಅದನ್ನು ಪ್ರಯತ್ನ ನಾವು ಮಾಡ್ತೀವಿ. ಅದ್ರ ಜೊತೆಗೆ ನಾವು ಪ್ರಗತಿ ಪಥ ಅಂತ ಹೊಸ ಯೋಜನೆ ಮೊನ್ನೆ ಕ್ಯಾಬಿನೆಟ್ನಲ್ಲಿ ಅಪ್ರೂವಲ್ ಸಿಕ್ಕಿದೆ 2-3 ವಾರದ ಹಿಂದೆ. ಅದು ಅನುದಾನ ಕೂಡ ಬಂದ ಮೇಲೆ ವಿಶೇಷವಾಗಿ ಸ್ವಲ್ಪ ಹೆಚ್ಚು ಗಮನ ವಹಿಸಿ ಮಾನ್ಯ ಶಾಸಕರ ಒಂದು ಕ್ಷೇತ್ರಕ್ಕೂ ಕೂಡ ನಾವು ಅನುಕೂಲ ಮಾಡಿಕೊಡ್ತೀವಿ ಅಧ್ಯಕ್ಷರೇ. ಧಾರಾಕಾರವಾದಂಥ ಮಳೆ ಬಂದಿರೋದ್ರಿಂದ ರಾಜ್ಯಾದ್ಯಂತ ನಮ್ಮ ಹಣಾದಿ ರಸ್ತೆಗಳಿರ್ಬೋದು, ವಿಲೇಜ್ ರೋಡ್ ಇರ್ಬೋದು, ZP ರೋಡ್ಗಳಿರ್ಬೋದು, ಗುಂಡಿಗಳು ಬಿದ್ದಿವೆ. ಮಳೆಗಾಲ ಆದ ನಂತರ ಅದೆಲ್ಲ ಎಸ್ಟಿಮೇಟನ್ನು ಮಾಡಿಸಿ ಟಾಸ್ಕ್ ಫೋರ್ಸ್ ಮುಖಾಂತರ ಎಷ್ಟಾಗುತ್ತೆ ಅದನ್ನು ಕೂಡ ನಾವು ಮಾಡಿಸ್ಕೊಡ್ತೀವಿ. ಅದ್ರ ಜೊತೆ ವಿಶೇಷವಾಗಿ ಅನುದಾನ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚಿಸಿ ಎಲ್ಲ ಗ್ರಾಮೀಣ ಪ್ರದೇಶಕ್ಕೆ ಕೊಡಲಿಕ್ಕೆ ಒಂದು ಪ್ರಯತ್ನವನ್ನು ನಾವು ಮಾಡ್ತೀವಿ ಅಧ್ಯಕ್ಷ.
ಈ ಪ್ರಗತಿ ಪಥದಲ್ಲಿ ಪಥ ರಸ್ತೆ ಯೋಜನೆಯಲ್ಲಿ ನಮ್ಮ ಕರಾವಳಿ ಪ್ರದೇಶ ಕೊಡಗು ಮತ್ತು ಇಲ್ಲಿ ಯಾಕೆ ನಮ್ಗೆ ಕಂಟಿನ್ಯೂಸ್ 3 ಕಿಲೋಮೀಟರ್ ಅದನ್ನು ಸ್ವಲ್ಪ ಶಾರ್ಟ್ ಮಾಡಿ ಕೇಳಿ ನಾನು ಹೇಳಿದ್ದೇನೆ.
ಹೌದು, ಅದು ತಾವು ಹೇಳಿದಿರಿ ಸ್ವಲ್ಪ ಟೆಕ್ನಿಕಲಿ ಬೇರೆ ರೀತಿ ಮಾಡಬೇಕು ಅಂತ.
ಹೌದು,
ಇದಾಗಲೇ ಚೀಫ್ ಇಂಜಿನಿಯರ್ ಗಮನಕ್ಕೆ ಒಂದು ಮಾಡಿದ್ದೀವಿ ಅಧ್ಯಕ್ಷ.
ಓಕೆ ಓಕೆ. ಎಲ್ಲ ಎಲ್ಲ ಹಂಪನಗೌಡ ಬಾದರ್ಲಿ ಅವರು ಕ್ಲಾರಿಫಿಕೇಶನ್ ಇದೆಯಾ? ಒಂದು ನಿಮಿಷ, ಒಂದು ಶಿವಣ್ಣ ಹೇಳಿ.
ಮಾನ್ಯ ಅಧ್ಯಕ್ಷರೇ, ತುರ್ತಾಗಿ ರಸ್ತೆಗಳಾಗಬೇಕು. ದಯವಿಟ್ಟು ತುರ್ತಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ, ದಯವಿಟ್ಟು ಹಣ ಬಿಡುಗಡೆ ಮಾಡಬೇಕು ಮಾನ್ಯ ಅಧ್ಯಕ್ಷ.
ಅಷ್ಟೇ ಅಲ್ಲ, ಆಯ್ತು, ಓಕೆ. ಹಂಪನ.